ಇವತ್ತಿನ ಆದಿಕವಿ ಪುರಸ್ಕಾರವನ್ನು ನೀಡಬೇಕಾಗಿ ಎಲ್ಲ ಅತಿಥಿ ಗಣ್ಯರನ್ನ ಕೇಳ್ಕೊಳ್ತೀನಿ. Professor L V Shanthakumari madam ಅವರು ಈ ಪುರಸ್ಕಾರವನ್ನು ಸ್ವೀಕಾರ ಮಾಡಬೇಕು ಅಂತ ಕೇಳ್ತೀನಿ. ಹಾಗೆ ಅವರ ಪರಿಚಯ ಪತ್ರಕವನ್ನು ಶ್ರೀಮತಿ ರಮ್ಯಾ ಅವರು, ಬೆಂಗಳೂರು ಉತ್ತರ ಜಿಲ್ಲೆಯ ಮಹಿಳಾ ಪ್ರಕಾರದ ಸದಸ್ಯರು, ಅವರು ಓದಬೇಕು ಅಂತ ಕೇಳ್ಕೊಳ್ತೀನಿ. ಪುರಸ್ಕಾರ ಸಮಾರಂಭಕ್ಕೆ ಚಾಲನೆ ನೀಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕರ್ನಾಟಕ ಸಾಮಾಜಿಕ ಕಾಳಜಿ ಹಾಗೂ ರಾಷ್ಟ್ರೀಯ ದೃಷ್ಟಿಕೋನ ಹೊಂದಿದ ಹಿರಿಯ ಸಾಹಿತ್ಯ ಸಾಧಕರಿಗೆ ಪ್ರತಿ ವರ್ಷವೂ ಆದಿಕವಿ ಪುರಸ್ಕಾರವನ್ನು ಪ್ರದಾನಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹನ್ನೆರಡರಂದು ಬೆಂಗಳೂರಿನ ಶೇಷಾದ್ರಿಪುರದ ಇದೇ ಗಾಂಧಿ ಭವನದಲ್ಲಿ ನಡೆದ ಪುರಸ್ಕಾರ ಪ್ರದಾನ ಸಮಾರಂಭದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಆದಿಕವಿ ಪುರಸ್ಕಾರವನ್ನು ಪ್ರೊಫೆಸರ್ ಎಲ್ ವಿ ಶಾಂತಕುಮಾರಿ ಅವರಿಗೆ ನೀಡಿ ಗೌರವಿಸಲಾಗಿದೆ. ಮೂಲತಃ ತಿಪಟೂರಿನವರಾದ ಪ್ರೊಫೆಸರ್ ಎಲ್ ವಿ ಶಾಂತಕುಮಾರಿ ಅವರು ಪ್ರಸ್ತುತ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಬಹುಭಾಷಾ ವಿಶಾರದರಾದ ಇವರು ಐವತ್ತಕ್ಕೂ ಹೆಚ್ಚು ಸೃಷ್ಟಿಶೀಲ ಹಾಗೂ ಅನುವಾದಿತ ಕೃತಿಗಳನ್ನು ರಚಿಸಿದ್ದಾರೆ. ಗೃಹಭಂಗ, ದಾಟು, ಧರ್ಮಶ್ರೀ ಇತ್ಯಾದಿ ಕನ್ನಡದ ಹಲವಾರು ಕೃತಿಗಳನ್ನು ಇಂಗ್ಲಿಷಿಗೂ ಅನುವಾದಿಸಿದ್ದಾರೆ. ಕಥೆ, ಕವನಗಳ ಕೃಷಿಯಲ್ಲಿಯೂ ಅವರದು ಎತ್ತಿದ ಕೈ. ಆದಿಕವಿ ಪುರಸ್ಕಾರಕ್ಕೆ ಭಾಜನರಾದ ಪ್ರೊಫೆಸರ್ ಎಲ್ ವಿ ಶಾಂತಕುಮಾರಿ ಅವರನ್ನು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕರ್ನಾಟಕವು ಹಾರ್ದಿಕವಾಗಿ ಅಭಿನಂದಿಸುತ್ತದೆ.
ಪುರಸ್ಕಾರವನ್ನು ಸ್ವೀಕರಿಸಿದ Professor L V Shanthakumari madam ಅವರು ತಮ್ಮ ಅನುಭವವನ್ನು ನಮ್ಮೆಲ್ಲರೊಟ್ಟಿಗೆ ಹಂಚ್ಕೊಳ್ಬೇಕಾಗಿ ಕೇಳ್ಕೊಳ್ತೀನಿ.
ಇವತ್ತು ನಾನು ಕನಸಿನಲ್ಲೂ ನೆನೆಸದೇ ಇರುವಂಥ ದಿನ ಇದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಕರ್ನಾಟಕದ ಅಧ್ಯಕ್ಷರಾದ ಶ್ರೀ ಎಸ್ ಜಿ ಕೋಟಿಯವರೇ, ಉಪಾಧ್ಯಕ್ಷರಾದ ಶ್ರೀ ರಮೇಶ್ ಭಟ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ರಘುನಂದನ್ ಭಟ್ ಅವರೇ, ಆದಿಕವಿ ಹಾಗೂ ವಾಗ್ದೇವಿ ಪುರಸ್ಕಾರಗಳನ್ನು ಪ್ರಾಯೋಜಿಸಿರುವ ಉದ್ಯಮಿಗಳಾದ ಶ್ರೀ ಎಸ್ ಜಯರಾಮ್ ಅವರೇ ಮತ್ತು ಇಸ್ರೋದ ನಿವೃತ್ತ ವಿಜ್ಞಾನಿಗಳಾದ ಶ್ರೀ ಹರೀಶ್ ಅವರೇ ಹಾಗೂ ಸಂಸ್ಥೆಯ ಎಲ್ಲ ವ್ಯಕ್ತಿಗಳು ಹಾಗೂ ನಾರಾಯಣ ಅವರೇ ನಾರಾಯಣ ಅವರೇ, ತಿಮ್ಮಣ್ಣ ಭಟ್ ಅವರು ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸಲು ನಾನು ಇಷ್ಟಪಡುತ್ತೇನೆ. ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿ ಯಶಸ್ವಿಯಾಗಿ ನಡೆಸಿರುವುದರಿಂದ ಎಲ್ಲರಿಗೂ ಅಭಿನಂದನೆಗಳು. ಹಾಗೆಯೇ ವಾಗ್ದೇವಿ ಪುರಸ್ಕಾರಕ್ಕೆ ಅರ್ಧ ಭಾಜನಾಗ ಭಾಜನರಾಗಿರುವಂಥ ನನ್ನ ಸೋದರನಿಗೂ ತುಂಬ ನನ್ನ ಅಭಿನಂದನೆಗಳು. ಈ ಸಂಸ್ಥೆ ಇಂದು ನೀಡಿರುವ ಆದಿಕವಿ ಪುರಸ್ಕಾರಕ್ಕೆ ನಾ ಎಷ್ಟು ಅರ್ಹಳೋ ನನಗಂತೂ ತಿಳಿದಿಲ್ಲ. ಆದರೆ ಮಹಾಕವಿ ಮಹರ್ಷಿ ವಾಲ್ಮೀಕಿ ಮತ್ತು ವ್ಯಾಸರ ಶ್ರೀಮದ್ ರಾಮಾಯಣ ಮಹಾಭಾರತಗಳನ್ನು ಓದಿಕೊಂಡಿದ್ದೇನೆ ಅನ್ನುವುದಷ್ಟೇ ನನ್ನ ಅರ್ಹತೆ ಅಂತ ತಿಳ್ಕೊಂಡಿದ್ದೀನಿ. ಈ ಹೇಗಾದರೂ ಆಗಲಿ ಇಂಥ ಒಂದು ದೊಡ್ಡ ಸಮಾರಂಭ ಏರ್ಪಡಿಸಿ ನಮ್ಮನ್ನು ಈ ರೀತಿ ಗೌರವಿಸಿರೋದಕ್ಕೆ ಮತ್ತೆ ಮತ್ತೆ ನಾನು ಈ ಸಂಘಕ್ಕೆ ನನ್ನ ವಂದನೆಗಳನ್ನು ತಿಳಿಸುತ್ತೇನೆ. ಕನ್ನಡ ಭಾಷೆಯ ಬಗೆಗೆ, ಕನ್ನಡ ಮಹಾಕಾವ್ಯಗಳು ಹಾಗೂ ಸಾಹಿತ್ಯದ ಬಗ್ಗೆ ನನಗೆ ಪ್ರೀತಿ ಆಸಕ್ತಿ ಬೆಳೆಯಿಸಲು ಕಾರಣ ನಮ್ಮ ತಂದೆ ತಿಪಟೂರಿನಲ್ಲಿ ಅಡ್ವೊಕೇಟರಾಗಿದ್ದ ಶ್ರೀ ಎಲ್ ವೆಂಕಟರಾಮಯ್ಯನವರು. ನಾವೆಲ್ಲ ಇನ್ನೂ ಎಂಟು ಹತ್ತು ವರ್ಷದ ಹುಡುಗರಾಗಿದ್ದಾಗಲೇ ಮನೆಯಲ್ಲಿ ಅಳಸಿಂಗಾಚಾರ್ಯರ ರಾಮಾಯಣ, ಭಾರತ, ಭಾಗವತ ಈ ಗ್ರಂಥಗಳನ್ನು ತಂದಿಟ್ಟು ಓದಲು ಪ್ರೋತ್ಸಾಹಿಸುತ್ತಿದ್ದರು. ಭಾನುವಾರಗಳಂದು ತಾವೇ ಕುಳಿತು ಕೆಲವು ಭಾಗಗಳನ್ನು ಓದುತ್ತಿದ್ದರು. ಅರ್ಥ ಆಗೋದಿಲ್ಲ ಅಂದರೆ ನಾನು ಅರ್ಥ ಹೇಳ್ತೀನಿ, ನೀವು ಓದಿ ಅಂತ ಹೇಳ್ತಿದ್ರು. ಹೀಗೆ ಆಸಕ್ತಿ ಬೆಳೆಯಲು ಕಾರಣ ಆಯಿತು. ಅದಲ್ಲದೆ ನಮಗೆ ಅವರು ಇನ್ನೂ ಒಂದು ಹೇಳಿದ್ರು, ಮದುವೆ ಆದಾಗ ಮೊದಲನೇ ವರ್ಷ ಗೌರಿ ಹಬ್ಬದಲ್ಲಿ ಎಲ್ಲರ ಮನೆಯಲ್ಲೂ ಒಡವೆ, ವಸ್ತು ಇಂಥದ್ದು ಉಡುಗೊರೆ ಕೊಟ್ಟರೆ ನಮಗೆ ಭಾರತ, ಭಾಗವತ, ರಾಮಾಯಣದ ಪುಸ್ತಕಗಳನ್ನ ತಂದು ಉಡುಗೊರೆ ಕೊಡ್ತಾ ಇದ್ರು. ಇದೆಲ್ಲನೂ ನಮಗೆ ಈ ಆದಿ ಕಾವ್ಯಗಳಲ್ಲಿ ಮತ್ತು ಸಾಹಿತ್ಯದಲ್ಲಿ ಒಂದು ಆಸಕ್ತಿ ಬರೋದಕ್ಕೆ ಬಹಳ ಕಾರಣ ಆಯಿತು. ಇನ್ನೊಂದು ಇದು ಅಂತಂದರೆ, ಸಾಧಾರಣ ಹೆಣ್ಮಕ್ಳಿಗೆ ಸೀರೆ ಒಡವೆಗಳು ಕೊಡೋದು ನೋಡಿದ್ದೀವಿ, ಪುಸ್ತಕಗಳನ್ನ ಕೊಟ್ಟು ಇದನ್ನ ನೋಡ್ಕೊಳ್ಳಿ ಅನ್ನೋದನ್ನ ಬಹಳ ನಮಗೆ ಹೆಚ್ಚುಗಾರಿಕೆ ಅನ್ನಿಸ್ತು. ಮತ್ತು ಕನ್ನಡದಲ್ಲಿ ನನಗೆ ಇಷ್ಟು ಪ್ರೀತಿ ಬೆಳೆಯೋದಕ್ಕೆ ಕಾರಣ ಹೈಸ್ಕೂಲ್ನಲ್ಲಿ ತಿಪಟೂರಿನಲ್ಲಿ ಗಂಗರಾಜ ಮಾಸ್ಟ್ರು ಅಂತ ಇದ್ರು, ಬಿ ಗಂಗರಾಜು ಅಂತ. ಅವರು ಪ್ರತಿ ಅವಾಗೆಲ್ಲನೂ ಕುಮಾರವ್ಯಾಸ ಭಾರತ ಇದನ್ನೆಲ್ಲ ಕೆಲವು ಪದ್ಯಗಳನ್ನ ಹೈಸ್ಕೂಲ್ನಲ್ಲಿ ಇಟ್ಟಿರ್ತಿದ್ರು. ಅವರು ಪ್ರತಿ ಪದ್ಯನೂ ಪ್ರತಿ ಕ್ಲಾಸ್ನಲ್ಲೂ ಪ್ರತಿಯೊಬ್ಬರು ಹುಡುಗರ ಕೈಲೂ ಓದಿಸ್ತಾ ಇದ್ರು. ಈ ಓದಿಸ್ತಾ ಇರೋ ಪದ್ಧತಿ ಇವಾಗ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಈ ಓದಿಸೋದ್ರಿಂದ ಏನಾಗ್ತಿತ್ತು, ಆ ಹುಡುಗರಿಗೆ ಈ ಸಭಾಕಂಪ ಅಂತಾರಲ್ಲ ಅದು ಹೊರಟೋಗ್ತಾ ಇತ್ತು. ಮತ್ತೆ ಸರಿಯಾಗಿ ಓದದೇ ಇದ್ರೆ ಅವರು ಬೈದು ತಿದ್ದುತ್ತಾ ಇದ್ರು. ಯಾವ ರೀತಿ ಉಚ್ಚಾರಣೆ ಮಾಡಬೇಕು, ಯಾವ ರೀತಿ ನಾವು ಓದಬೇಕು ಅನ್ನೋದನ್ನ ಕಲಿಸಿದ್ರು. ಇವತ್ತು ಕೂಡ ನಾನು ಆ ಗಂಗರಾಜು ಮಾಸ್ಟ್ರನ್ನ ಮರೆಯೋದೇ ಇಲ್ಲ. ಅಪ್ಪಿ ತಪ್ಪಿ ಇಂಗ್ಲಿಷ್ ಮಾತಾಡಿದ್ರೆ ಬೈತಾ ಇದ್ರು. ಹಾಗಂತ ಇಂಗ್ಲಿಷ್ ದ್ವೇಷಿಗಳಲ್ಲ ಅವರು. ಶೇಕ್ಸ್ಪಿಯರ್ನ ಓದಬೇಕು, ಕಾಳಿದಾಸನ್ನು ಓದಬೇಕು, ಹಾಗೆ ಕನ್ನಡ ಕವಿಗಳನ್ನು ಓದಬೇಕು, ಕುಮಾರವ್ಯಾಸನ್ನು ಓದಬೇಕು ಅಂತ ಹೇಳ್ತಿದ್ರು. ತಾವೇ ಎಷ್ಟೋ ಕತೆಗಳನ್ನೆಲ್ಲ ಹೇಳ್ತಾ ಇದ್ರು. ಹೀಗೆ ನಮಗೆ ಸಾಹಿತ್ಯದಲ್ಲಿ ಆಸಕ್ತಿ ಬೆಳೆಯೋಕ್ಕೆ ತುಂಬ ಸಹಾಯ ಆಯಿತು. ಇನ್ನು ಈ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ, ಭಾರತೀಯತೆ ಬಗ್ಗೆ ನಮಗೆ ಬಹಳ ಮಟ್ಟಿಗೆ ಒಂದು ಆಸಕ್ತಿ ಬೆಳೆಯೋಕ್ಕೆ ಕಾರಣ ಒಂದು ನಮ್ಮ ತಂದೆ, ಇನ್ನೊಂದು ನಮ್ಮ ಅದೇ ಹೈಸ್ಕೂಲ್ನಲ್ಲಿದ್ದಂಥ, ನಾನಿವತ್ತು ನೆನೆಸ್ಕೋತೀನಿ, ಕಣ್ಣಮ್ಮ ಮೇಡಮ್ ಅಂತ ಇದ್ರು. ಅವರು ನಮಗೆ ಬಹಳ ಮಟ್ಟಿಗೆ ಇದನ್ನೆಲ್ಲ ಹೇಳ್ತಾ ಇದ್ರು. ಒಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ನು ಪಾಠ ಮಾಡ್ತಾ ಇದ್ರು ಹಿಸ್ಟ್ರಿನಲ್ಲಿ. ಅವ್ರು ಅಷ್ಟು ಮಾಡಿ ಬಿಡ್ತಿರ್ಲಿಲ್ಲ. ಆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಯಿತು, ಆ ಮ್ಯಾಂಚೆಸ್ಟರಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಬಂತು. ಹಾಗಾಗಿ ಬಂಗಾಳದಲ್ಲಿ ಮಸ್ಲಿನ್, ಒಳ್ಳೆ ಮಸ್ಲಿನ್ ನೇಯ್ತಾ ಇದ್ದಂಥ ನೇಯ್ಗಾರರ ಹೆಬ್ಬೆರಳನ್ನೆಲ್ಲ ಕತ್ತರಿಸ್ಬಿಟ್ರು, ಗೊತ್ತಾ ನಿಮಗೆ ಅಂತ ಕೇಳ್ತಿದ್ರು. ನಮಗ್ ಗೊತ್ತಿರ್ಲಿಲ್ಲ ಏನೂ. ಅವ್ರು ಹಾಗೆ ಹೇಳಿದ್ರಿಂದ ನಮಗೆ ನಾವೆಂಥ ದಾಸ್ಯದಲ್ಲಿದ್ದೀವಿ, ಎಷ್ಟೊಂದು ಕಷ್ಟಪಡಿಸ್ತಾ ಇದ್ದಾರೆ ನಮ್ಮನ್ನ ಅನ್ನೋವಂಥ ಒಂದು ಭಾವನೆ ಬಂತು. ಇದು ನಮಗೆ ಹೈಸ್ಕೂಲ್ನಲ್ಲಿದ್ದಾಗ್ಲೇ ಇದೆಲ್ಲನೂ ಬಹಳ ಮನಸ್ಸಿಗೆ ಬಂತು. ನನಗೆ ಈಗಲೂ ಅನ್ಸೋದೇನು ಅಂದರೆ, ಯಾರು ಟೀಚರ್ಸ್ ಆಗಿರ್ತಾರೋ ಅವರು ಸ್ಕೂಲುಗಳಲ್ಲಿ ಮಕ್ಕಳ ಕೈಲಿ ಪಠ್ಯನ ಮತ್ತು ಪದ್ಯಗಳನ್ನ ಓದಿಸ್ಬೇಕು ಓದಿಸ್ಬೇಕು ಮತ್ತು ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದ ಕಥೆಗಳೆಲ್ಲ ಹೇಳ್ತಾ ಹೋಗ್ಬೇಕು ಅವ್ರಿಗೆ. ಹಾಗೆ ಹೇಳಿದಾಗ ಸ್ವಲ್ಪನಾದರೂ ಭಾರತೀಯತೆ ಬಗ್ಗೆ ಅವ್ರಿಗೆ ಅಷ್ಟು ಒಂಥರ ಪ್ರೀತಿ ಬರುತ್ತೆ. ಜೊತೆಗೆ ಒಂದು ಸಭೆಯಲ್ಲಿ ಒಂದು ಇವ್ರು ಹೇಳ್ತಿದ್ರು, ಎಲ್ಲ ಕಡೆನೂ ಭಾಷಣ ಮಾಡೋಕ್ಕೆ ಹೇಳ್ತೀನಿ ಅಂತ. ನನಗೆ ಭಾಳ ಇಷ್ಟ ಆಯ್ತದು. ಮ ಹೇಳಿಸ್ತಾ ಇದ್ರೆ ಅದು ಮಕ್ಕಳಿಗೆ ಆತ್ಮಸ್ಥೈರ್ಯ ಬರುತ್ತೆ, ನಾವು ಹೇಗೆ ಓದಬೇಕು ಅನ್ನೋದು ಗೊತ್ತಾಗುತ್ತೆ. ಅದೇ ಸಾಹಿತ್ಯ ಅಂತ ಹೇಳ್ತೀವಲ್ಲ, ಸಾಹಿತ್ಯ ಕವಿಗಳಿಗೆ ಹಿಂದೆ ಏನಾಗ್ತಿತ್ತು, ರಾಜಾಶ್ರಯ ಇರ್ತಾ ಇತ್ತು. ಆ ರಾಜಾಶ್ರಯ ಇದ್ದಾಗ ರಾಜರು ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ರು, ಪುರಸ್ಕಾರ ಕೊಡ್ತಾ ಇದ್ರು, ಎಲ್ಲ ಮಾಡ್ತಾ ಇದ್ರು. ನಂತರ ಏನಾಯ್ತು, ಪ್ರಜಾಪ್ರಭುತ್ವ ಬಂದ ಮೇಲೆ ಬಹಳ ಜನ ಸರ್ಕಾರ ಕೆಲವಕ್ಕೆಲ್ಲ ಮಾಡಿದೆ, ಸಾಹಿತ್ಯ ಪರಿಷತ್ ಆಗ್ಬೋದು, ಅಕಾಡೆಮಿ ಆಗ್ಬೋದು, ಎಲ್ಲ ಮಾಡಿದೆ. ಆದ್ರೂ ಕೂಡ ಎಲ್ಲ ಸ ಖಾಸಗಿ ಜನ ಬಹಳ ಮುಂದೆ ಬಂದು ಇದನ್ನೆಲ್ಲ ನಡೆಸ್ತಾ ಇದ್ದಾರೆ. ಈ ನಡೆಸ್ತಾ ಇರೋದ್ರಿಂದ ಏನಾಗುತ್ತೆ, ಎಷ್ಟೋ ಜನ ಅರ್ಹರಿಗೆ ಒಂದು ಪುರಸ್ಕಾರ, ಒಂದು ಸನ್ಮಾನ ಸಿಕ್ಕುತ್ತೆ. ಇದರಿಂದ ಏನಾಗುತ್ತೆ, ಸಾಹಿತ್ಯ ಬೆಳೆಯೋದಕ್ಕೆ ಬಹಳ ಅನುಕೂಲ ಆಗುತ್ತೆ. ಅಕಾಡೆಮಿಗಳು ಕಾರ್ಯನಿರ್ವಹಿಸುತ್ತವೆ ನಿಜ, ಅದೆಲ್ಲ ನಿಮಗೆ ಗೊತ್ತಿರೋ ಹಾಗೆ ಹೇಗೆ ಹೇಗೆ ನಡಿಬೇಕು, ಲಾಬಿ ಮಾಡಬೇಕು, ಅದೆಲ್ಲ ಗೊತ್ತಿರೋರಿಗೆ ಆಗುತ್ತೆ. ಇಲ್ಲ ಅಂದರೆ ಬಹಳ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಮತ್ತೆ ಬೇ ಭಾಷೆಗಳನ್ನ ದೇಶವ್ಯಾಪಿಯಾಗಿ ಹರಡಬೇಕು. ಇನ್ನೊಂದು ಅಂದರೆ ಮಾತೃಭಾಷೆನ ನಾವು ಯಾವಾಗಲೂ ಮರಿಬಾರ್ದು ಅಂತ ನನಗನ್ನೋದು. ಇವಾಗ ಏನಾಗಿದೆ, primary school, middle school, nursery ಸ್ಕೂಲ್ನಿಂದಲೇ ತ ಟೀಚರ್ಸು ಮನೇಲಿ ತಂದೆ ತಾಯಿಗಳು ಎಲ್ಲರೂ ಇಂಗ್ಲೀಷ್ ಓದು, ಇಂಗ್ಲೀಷ್ನಲ್ಲಿ ಮಾತಾಡು, ಇಂಗ್ಲೀಷ್ ಪದ್ಯ ಹೇಳು ಅಂತಾರೆ ಹೊರತು ಹಿಂದಿನ ಹಾಗೆ ಅಪ್ಪ ಅಮ್ಮ ಅಜ್ಜಿ ತಾತ ಎಲ್ಲ ಹೊಟ್ಟೋಗಿದೆ, ಮಮ್ಮಿ ಡ್ಯಾಡಿ ಗ್ರ್ಯಾನಿ ಗ್ರ್ಯಾಂಪ ಸಂಸ್ಕೃತಿ ಬೆಳೆದ್ಬಿಟ್ಟಿದೆ. ಇದನ್ನು ನಾವು ಆದಷ್ಟು ತಪ್ಸೋಕ್ಕೆ ಪ್ರಯತ್ನ ಪಡಬೇಕು. ಬೇರೆ ಭಾಷೆ ಓದಬೇಕು. ಭಾಷೆ ಓದದೆ ಹೋದರೆ ನಮಗೆ ನಿಜವಾಗ್ಲೂ ಬೆಳವಣಿಗೆ ಸಾಧ್ಯ ಇಲ್ಲ. ಹಿಂದಿನ ನೀವು ನವೋದಯದ ಎಲ್ಲ ಲೇಖಕರನ್ನ ನೋಡಿ, ಡಿ ವಿ ಜಿ ಆಗ್ಬೋದು, ಇದು ಶಿವರಾಮ್ ಕಾರಂತರಾಗ್ಬೋದು, ಕುವೆಂಪು ಆಗ್ಬೋದು, ನಿರಂಜನ ಆಗ್ಬೋದು, ಭೈರಪ್ಪ ಆಗ್ಬೋದು, ಇಂಗ್ಲೀಷಿನ ಸಾಹಿತ್ಯನ ಸಾಕಷ್ಟು ಅರೆದು ಕುಡಿದಿದ್ರು. ಆದರೆ ಅವರೆಲ್ಲ ಬರೆದಿದ್ದು ಕನ್ನಡದಲ್ಲಿ. ಹೀಗೆ ಏನಾಗುತ್ತೆ, ಸಾಕಷ್ಟು ಬೇರೆ ಬೇರೆ ದೇಶಗಳನ್ನ ಸಂಸ್ಕೃತಿನೆಲ್ಲನೂ ನಾವು ಹೀರ್ಕೊಂಡ್ರೆ ಆವಾಗ ನಮ್ಮ ಭಾಷೆ ಬೆಳೆಯುತ್ತೆ, ನಮ್ಮ ಸಂಸ್ಕೃತಿ ಕೂಡ ಬೆಳೆಯುತ್ತೆ. ಈ ಸಂಸ್ಕೃತಿ ಅಂದ್ರೆ ತಾನೇ ಏನು ಅಂತ ನೋಡಿದಾಗ ಮನುಷ್ಯನ ನಡೆ ನುಡಿ ಹೇಗಿರಬೇಕು, ಅವನ ಭಾಷೆ ಹೇಗಿರಬೇಕು, ಅವನ ನಡವಳಿಕೆ ಹೇಗಿರಬೇಕು, ಮಾತು ಹೇಗಿರಬೇಕು, ಇದನ್ನೆಲ್ಲ ತಿಳಿಸೋ ಅಂಥದ್ದೇ ಸಂಸ್ಕೃತಿ ಅನಿಸುತ್ತೆ. ಈ ಸಂಸ್ಕೃತಿ ಅನ್ನೋದಕ್ಕೆ ಕಲ್ಚರ್ ಅನ್ನೋ ಅಂತ ಪದ ಪೂ ನಿಜವಾಗ್ಲೂ ಪೂರ್ತಿ ಸರಿ ಹೋಗೋದಿಲ್ಲ ಇಂಗ್ಲೀಷ್ನಲ್ಲಿ. ಹಾಗೆ ಧರ್ಮ ಅನ್ನೋದಕ್ಕೂ ನಮ್ಮ ಕೇಳಿದ್ರು ಇವತ್ತು, ಧರ್ಮ ಅನ್ನೋದಕ್ಕೂ ಸರಿಯಾದಂಥ ಒಂದು ಪದ ಇಂಗ್ಲೀಷಲ್ಲಿಲ್ಲ. ರಿಲಿಜನ್ ಅಂತ ಹೇಳಿದ್ರೆ ನಮಗೆ ಪೂರ್ತಿ ಅರ್ಥ ಆಗೋದಿಲ್ಲ. ಹಾಗಾಗಿ ನಾವು ಅನುವಾದ ಮಾಡುವಾಗ ಧರ್ಮ ಧರ್ಮ ಅಂತಾನೆ ಹಾಕ್ಕೊಳ್ತೀವಿ ಹೊರತು ಅದಕ್ಕೆ ಬೇರೆ ಪದನ ಉಪಯೋಗಿಸೋಕ್ಕಾಗೋದಿಲ್ಲ. ಈ ಬಹುಭಾಷೆ ಬಹು ಸಂಸ್ಕೃತಿ ಅಂತ ಹೇಳ್ತೀವಲ್ಲ, ಇದು ನಮ್ಮ ದೇಶದಲ್ಲಿ ಎಲ್ಲ ಕಡೆ ಇದೆ. ಹಿಮಾಲಯದಿಂದ ಹಿಡಿದು ಕೇರಳದ ತುದಿ ತನಕ, ಕನ್ಯಾಕುಮಾರಿಯಿಂದ ಬಂದರೆ ಎಷ್ಟು ಭಾಷೆಗಳಿದೆ, ಎಷ್ಟು ಬುಡಕಟ್ಟಿದೆ, ಎಷ್ಟು ಜನರ ಸಂಸ್ಕೃತಿ ಇದೆ, ಎಲ್ಲ ಇದೆ. ಆದ್ರೂ ಇದನ್ನೆಲ್ಲನೂ ಬಂಧಿಸಿರೋ ಅಂತ ಒಂದು ಏಕಸೂತ್ರತೆ ಇದೆ. ಅದನ್ನೇ ನಾವು ಭಾರತೀಯತೆ ಅಂತ ಹೇಳ್ತೀವಿ. ಭಾರತೀಯತೆ ಅಂದರೆ ನಮಗೆ ಏನು ಅಂತ ಕೇಳಿದಾಗ ಏನು ಹೇಳಬೇಕು ಅಂತ ಬಹಳ ಕಷ್ಟ ಆಗುತ್ತೆ. ಕಾರಣ ಏನು ಅಂತಂದರೆ ಅದು ಒಂದು ಪದದಲ್ಲಿ ಹೇಳೋ ಅಂತ ಒಂದು ವಸ್ತು ಅಲ್ಲ, ಅಥವಾ ಒಂದು ಅರ್ಥ ಹೇಳಕ್ಕೆ ಆಗುವಂಥ ಒಂದು ಪದ ಅಲ್ಲ. ನಾವು ಒಂದಂದ್ರೆ ಭಾರತೀಯತೆಯಲ್ಲಿ ಎಷ್ಟು ಬೇರೆ ಬೇರೆ ಸಂಸ್ಕೃತಿ ಇಲ್ಲೋ ಇದೆಯೋ ಅದನ್ನೆಲ್ಲನೂ ಒಂದು ರೀತಿ ಸಮನ್ವಯ ಮಾಡಿಕೊಂಡು ಎಲ್ಲರಲ್ಲೂ ಒಂದು ಸ್ನೇಹ ಸೌಹಾರ್ದ ಬೆಳೆಸೋ ಅಂಥದ್ದು ಮಾಡೋದನ್ನೇ ಸಂಸ್ಕೃತಿ ಅಂತ ಹೇಳ್ತೀವಿ. ಈ ಸಂಸ್ಕೃತಿ ಬೆಳಿಬೇಕಾದ್ರೆ ಭಾಷೆ ಬೆಳಿಬೇಕು. ಆ ಭಾಷೆ ಬೆಳಿಬೇಕಾದ್ರೆ ಅದಕ್ಕೆ ತಕ್ಕಂಥ ಒಂದು ಪರಿಸರ ಬೇಕು, ಅದನ್ನು ಬೆಳೆಸೋ ಅಂಥ ಮನುಷ್ಯರು ಮನಸ್ಸಿರಬೇಕು. ಈಗ ನಾನಿಲ್ಲಿ ಈ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೆಲಸ ನೋಡ್ತಿರುವಾಗ, ಕೇಳ್ತಾ ಇರುವಾಗ ಮನಸ್ಸಿಗೆ ಬಹಳ ಸಂತೋಷ ಆಯಿತು. ಈಗ ಸಾಮಾನ್ಯರಾಗ್ಬೋದು, ಕವಿಗಳಾಗ್ಬೋದು, ಯಾರಾದರೂ ಆಗ್ಬೋದು, ಅವ್ರಿಗೆ ಬೇಕಾಗಿರೋದು ಭಾಷೆ. ಕವಿ ಅಂದಮೇಲೆ ಕಲ್ಪನೆ ಬೇಕು. ಆ ಕಲ್ಪನೆ ಬೆಳಿಬೇಕಾದ್ರೆ ನೀವು ಮಾತೃಭಾಷೆಯಲ್ಲಿ ಓದಿ ಬೆಳೆಸ್ಕೊಂಡಂಗೆ ಬೇರೆ ಭಾಷೆ ಓದಿದಾಗ ನಮ್ಮ ಭಾರತೀಯತೆಯ ಕಲ್ಪನೆ ನಮಗೆ ಬರೋದು ಸಾಧ್ಯ ಇಲ್ಲ. ಮತ್ತು ಇನ್ನೂ ಒಂದು ಅಂತಂದರೆ, ನಮ್ಮ ವಸಾಹತುಶಾಹಿ ಎಲ್ಲ ಶುರುವಾದ್ಮೇಲೆ ಅವರೆಲ್ಲ ಹೇಳ್ತಿದ್ರು, ನಮ್ಮಲ್ಲಿ ನಿಮ್ಮಲ್ಲಿ ಭಾರತೀಯರಲ್ಲಿ ರಾಷ್ಟ್ರದ ಕಲ್ಪನೆನೇ ಇಲ್ಲ ಅಂತ ಹೀಯಾಳಿಸ್ತಿದ್ರು. ಆದರೆ ರಾಷ್ಟ್ರದ ಕಲ್ಪನೆ ಇಲ್ಲ ಅನ್ನೋದು ಎಷ್ಟು ಸುಳ್ಳು ಅನ್ನೋದು ನಾವು ಹಿಂದಿನ ಸಾಹಿತ್ಯ ಓದಿದಾಗ, ವೇದ ಸಂಸ್ಕೃತಿ ಓದ್ತಾ ಓದಿದಾಗ ನಮಗೆ ಅರ್ಥ ಆಗುತ್ತೆ. ವಾಲ್ಮೀಕಿ ರಾಮಾಯಣದಲ್ಲಿ ನಾವು ಓದಿದಾಗ ರಾಷ್ಟ್ರ ಸಂಸ್ಕೃತಿ, ರಾಷ್ಟ್ರದ ಬಾಯಿದು ಹೇಗೆ ಬರುತ್ತೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಅಲ್ಲಿ ಒಂದು ಕಡೆ ಇವರು ವಾಲ್ಮೀಕಿಗಳು ಹೇಳ್ತಾರೆ, ಅವರು ಯಾವುದೇ ಒಂದು ರಾಷ್ಟ್ರ ಆಗ್ಬೋದು, ಹೇಗಾರ ಆಗ್ಬೋದು, ಮತ್ತು ಹೇಗೆ ಬೆಳಿಬೇಕು ಅನ್ನೋದನ್ನು ತುಂಬ ಹೇಳ್ಕೊಂಡು ಹೋಗ್ತಾರೆ. ಮತ್ತು ಭಾರತದ ಏಕಾಗ್ರತೆ ಹೇಗಿದೆ ಅನ್ನೋ ಕಲ್ಪನೆಯೇ ಇಲ್ಲ ಅಂದವರು ರಾಮಾಯಣ ಓದಿದಾಗ ಗೊತ್ತಾಗುತ್ತೆ. ವಾಲ್ಮೀಕಿ ಮಹರ್ಷಿಗಳು ಸುಗ್ರೀವನ ಜೊತೆ ಸುಗ್ರೀವನಿಂದ ರಾಮನಿಗೆ ಇಡೀ ಭಾರತದ ಒಂದು ಚಿತ್ರಣನ ಕಟ್ಕೊಡ್ತಾರೆ. ಯಾವ್ಯಾವ ಭಾಗ ಎಲ್ಲಿದೆ, ಹೇಗೆ ಹೇಗಿದೆ, ಏನೇನಿದೆ ಅನ್ನೋದನ್ನ ಕಟ್ಕೊಡ್ತಾರೆ. ಅಷ್ಟೇ ಅಲ್ಲ, ವಾಲಿ ಅವನು ಪ್ರತಿದಿನನೂ ಈ ಒಂದು ಬೆಳಗ್ಗೆ ಎದ್ದು ಒಂದು ಕಡೆ ಸಂಧ್ಯಾವಂದನೆ ಮಾಡಿದ್ರೆ, ಇನ್ನು ರಾತ್ರಿ ಮಧ್ಯಾಹ್ನದ ಇನ್ನೊಂದಕ್ಕೆ ಇನ್ನೊಂದು ದಿಕ್ಕಿಗೆ ಹೋಗಿ ಸಮುದ್ರದಲ್ಲಿ ಸಂಧ್ಯಾವಂದನೆ ಮಾಡ್ತಿದ್ದಂತೆ, ಸಾಯಂಕಾಲ ಇನ್ನೊಂದು ಕಡೆ ಹೋಗ್ತಿದ್ದಂತೆ. ಹೀಗೆ ಭಾರತ ಅನ್ನೋದನ್ನ ಹೇಗೆ ಎಲ್ಲ ಕಡೆನೂ ಹೇಗೆ ಹರಡಿದೆ, ಈ ಒಂದು ಕಲ್ಪನೆನ ನಮಗೆ ಆದಿಕವಿ ವಾಲ್ಮೀಕಿ ನಮಗೆ ಕಟ್ಕೊಡ್ತಾರೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಹೇಳ್ತಾರೆ ವಾಲ್ಮೀಕಿಗಳು ಏನಂದರೆ, ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಹೇಗಿರಬೇಕು ಅನ್ನೋದನ್ನ ಹೇಳ್ತಾರೆ. ಈಗ ಅಯೋಧ್ಯೆಯಲ್ಲಿ, ಶ್ರೀಲಂಕಾಯಲ್ಲಿ, ಈ ಅಯೋಧ್ಯೆಯಿಂದ ಶ್ರೀಲಂಕಾಗೆ ಬರುವಾಗ ಇಡೀ ದಂಡಕಾರಣ್ಯದ ಒಂದು ಚಿತ್ರಣ ಕೊಡ್ತಾರಲ್ಲ, ಅಲ್ಲಿ ಸಮಸ್ತ ಭಾರತದ ಚಿತ್ರಣ ನಮಗೆ ಬರ್ತಾ ಹೋಗುತ್ತೆ. ಇಂಥದ್ದೊಂದು ಇರುವಾಗ ನಾವು ರಾಷ್ಟ್ರೀಯತೆ ನಮಗೆ ಗೊತ್ತಿರಲಿಲ್ಲ ಅಂತಂದರೆ ಬಹಳ ಒಂಥರ ಸುಳ್ಳು ಅಂತ ಅನ್ಸುತ್ತೆ. ಮತ್ತು ಇನ್ನೂ ಒಂದು ನೋಡಿ, ನಮ್ಮ ಹಿಂದೆ ಭಾರತೀಯರೆಲ್ಲನೂ ಒಂದು ಸಂಕಲ್ಪ ಮಾಡ್ತಾಯಿದ್ರು. ಆ ಸಂಕಲ್ಪ ಮಾಡುವಾಗ ಅವ್ರು ಏನು ಹೇಳ್ತಾ ಇದ್ರು, ಪ್ರತಿಯೊಬ್ಬರೂ ಇದನ್ನ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿಬಿಟ್ಟು ಅಷ್ಟು ಭಾರತದಲ್ಲಿರೋ ನದಿಗಳನ್ನೆಲ್ಲ ತಮ್ಮ ಮನೆಗೆ, ತಮ್ಮ ಒಂದು ಪಂಚತ್ರೆಗೆ ನೀರಿಗೆ ತಂದ್ಕೊಂಡು ಮಾಡೋ ಅಂಥವ್ರಿಗೆ ರಾಷ್ಟ್ರೀಯತೆ ಇಲ್ಲ ಅಂದರೆ ಕಷ್ಟ ಆಗೋದಿಲ್ವಾ? ಮತ್ತೆ ಇನ್ನೂ ಹೇಳ್ತಿದ್ರು, ಭರತ ಖಂಡೆ ಭರತ ವರ್ಷೆ ದಂಡಕಾರಣ್ಯ ಅಂತ ಹೇಳ್ಕೊಂಡು ಮಾಡ್ತಾಯಿದ್ರು. ಅವ್ರಿಗೆ ರಾಷ್ಟ್ರೀಯತೆ ಕಲ್ಪನೆ ಇಲ್ದಿದ್ರೆ ಈ ರೀತಿ ಅವ್ರು ಹೇಳ್ಕೊಳಕ್ ಸಾಧ್ಯ ಆಗ್ತಿತ್ತ ಅನ್ಸುತ್ತೆ. ಹಾಗಾಗಿ ಎಷ್ಟೋ ಇದನ್ನು ಕೆಲವು ತಪ್ಪು ಕಲ್ಪನೆಗಳನ್ನೆಲ್ಲ ನಮ್ಮಲ್ಲಿ ಹೇಗೆ ತುಂಬಿಬಿಟ್ಟಿದ್ರು ಈ ಫಾರಿನರ್ಸು ಅಂತ ನೋಡಿದಾಗ ಬಹಳ ಬೇಸರ ಆಗುತ್ತೆ. ಆದರೆ ಭಾರತದಲ್ಲಿ ಬೇಕಾಗಿರೋದು ನಮಗೆ ಒಂದು ಸೌಹಾರ್ದಯುತವಾದದ್ದು. ಒಂದು ಇನ್ನೊಂದು ಅಂದರೆ ಭಾರತೀಯತೆ ಅಂತ ಏನು ಹೇಳ್ತೀವಿ, ಅದೊಂದು ಪವಿತ್ರವಾದಂಥ ದೊಡ್ಡದೊಂದು ಅಶ್ವತ್ಥ ವೃಕ್ಷ ಇದ್ದಾಗೆ. ಈ ಅಶ್ವತ್ಥ ವೃಕ್ಷದಲ್ಲಿ ಮಹಾ ತ್ರಿಮೂರ್ತಿಗಳು ವಾಸ ಇರ್ತಾರೆ ಅಂತ ನಮಗೆ ಗೊತ್ತಿದೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನದ್ದು ವಾಸ ಇರುತ್ತೆ ಅಂತ. ಈ ಅಶ್ವತ್ಥ ವೃಕ್ಷದ ಕಲ್ಪನೆ ಏನಿದೆ, ಈ ಅಶ್ವತ್ಥ ವೃಕ್ಷ ಯಾವಾಗಲೂ ನಳನಳಿಸ್ತಾ ಹಸಿರಾಗಿರ್ಬೇಕು ಅಂತಂದ್ರೆ ನಾವು ಸುತ್ತ ನಮ್ಮ ಸಹೋದರ ರಾಷ್ಟ್ರಗಳೇವಿದೆ ಅವುಗಳ ಜೊತೆ ನಾವು ಸಾಕಷ್ಟು ಸ್ನೇಹಭಾವದಿಂದ ಸೌಹಾರ್ದದಿಂದ ಇರಬೇಕು ಅಂತ ಅನಿಸುತ್ತೆ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಕೆ ವಿ ಪುಟ್ಟಪ್ಪನವರು ಭಾರತ ಜನನೀಯ ತನುಜಾತೆ ಕರ್ನಾಟಕ ಮಾತೆ ಅಂತ ಹೇಳಿ ತಾಯಿ ಮಕ್ಕಳ ಸಂಬಂಧ ಹೇಳಿದ್ರು. ದೀನದಯಾಳು ಉಪಾಧ್ಯಾಯರು ಹೇಳಿದ್ರು. ಅವ್ರು ಹೇಳ್ತಿದ್ರು, ರಾಜ್ಯಕ್ಕೂ ರಾಷ್ಟ್ರಕ್ಕೂ ಸಂಬಂಧ ಹೇಗಿರಬೇಕು ಅಂದರೆ ತಾಯಿ ಮತ್ತು ಶಿಶುವಾಗಿರುವಂಥ ಸಂಬಂಧ ಇರಬೇಕು ಅಂತಿದ್ರು. ಹೀಗೆ ಪ್ರತಿಯೊಂದರಲ್ಲೂ ರಾಷ್ಟ್ರ ಹೇಗಿರಬೇಕು, ರಾಜ್ಯ ಹೇಗಿರಬೇಕು, ಆ ಎರಡಕ್ಕೂ ಸಂಬಂಧ ಹೇಗಿರಬೇಕು ಅಂತ ನಮ್ಮಲ್ಲಿ ಬಹಳ ದಿನದಿಂದ ಅನೇಕರು ಹೇಳ್ಕೊಂಡು ಬಂದಿದ್ದಾರೆ. ಕವಿಗಳಾಗ್ಬೋದು, ಋಷಿಗಳಾಗ್ಬೋದು, ಎಲ್ಲರೂ ಹೇಳಿರೋದು ಇದನ್ನೇನೆ. ಇದನ್ನ ಸಾಧಿಸಬೇಕು ಅಂತಂದರೆ ನಮಗೆ ಬೇಕಾಗಿರೋದು ನಾವೆಲ್ಲನೂ ಆ ಭಾರತ ಮಾತೆ ಮಕ್ಕಳು, ಎಲ್ಲರಿಗೂ ತಾಯಿ ಈ ಭಾರತಿ ಒಬ್ಬಳೇ ಇರೋದು. ಅದನ್ನು ನಾವು ಯಾವತ್ತೂ ನಾವೆಲ್ಲ ಈ ಭಾರತೀಯ ಮಕ್ಕಳು ಅಂದ್ಬಿಟ್ಟು ಸಹೋದರ ಭಾವದಿಂದ ಸೌಹಾರ್ದತೆಯಿಂದ ಇದ್ದರೆ ನಮಗೆ ಯಾವತ್ತೂ ಭಾರತ ಮುನ್ನೆಲೆಗೆ ಬರುತ್ತೆ ಅಂತ ಅನ್ಸುತ್ತೆ. ಈ ಸಾಹಿತ್ಯ ಪರಿಷತ್ತು ಇಂಥ ಕೆಲಸ ಮಾಡ್ತಾ ಇದೆ. ಇಂಥ ಕೆಲಸ ಇನ್ನಷ್ಟು ಮಾಡಿ ಸಾಕಷ್ಟು ಜಯಶಾಲಿ ಆಗಲಿ, ಇನ್ನೂ ಇಂಥ ಸಮಾರಂಭಗಳು ಮಾಡಿ ಸಶಕ್ತವಾಗಿ ಮುಂದುವರಿಲಿ ಅಂತ ಹೇಳಿ ನನ್ನ ಎರಡು ಮಾತು ನಿಲ್ಲಿಸ್ತೀನಿ.